ಹಾಂ, ಏನು ನೋಡಿದ್ರಿ?
ಏನು ಬರ್ತಾನೆ ಇಲ್ಲಿ ಒಬ್ಬರು ಸೌಂಡ್ ಬಂತು.
ಹಾಂ.
ಇವಾಗ ಬಂದು ಆ ಮಗು ಹೆಣ್ಮಗು ಓಡ್ಸ್ಕೊ ಬಂದ್ಲು.
ಹಾಂ.
ಕೈ ಕಾಲು ಜನಗಳು ನೋಡಿಬಿಟ್ಟು ನಡಿಬಿಟ್ಟು ಒಂಥರ ದುಗುಡು ಬಿದ್ದು ಹೋದ್ಲು.
ಹಾಂ.
ನಾವು ಅದ್ರ ಹತ್ತಿರ ಇದ್ದರೆ ಆಮೇಲೆ ಸ್ವಲ್ಪ ಹೊತ್ತು ದೂರ ಕಳಿಸಿದ್ರು.
ಹಾಂ. ಹಾಂ.
ಆಮೇಲೆ ನಮಗೆ ಹೇಳಿದರು, ಕರೆಂಟ್ ಪಾಸ್ ಆಗುತ್ತೆ, ದೂರ ಹೋಗ್ರಿ ಅಂತ. ಆಮೇಲೆ ನಾನೇ ಆ ಜನಗಳೆಲ್ಲ ಸ್ವಲ್ಪ ದೂರ ಕಳಿಸಿದೆ.
ರೈಟ್.
ಮಂಜುನಾಥ್ ನಮ್ಮ ಹೆಸರು. ನಮ್ಮ ದೊಡ್ಡೂರು ಕರ್ಪನಹಳ್ಳಿ. ನಾವು ನಾಲ್ಕು ಗಂಟೆಗೆ ತೋಟದ ಹತ್ರ ಬಂದಿದ್ವಿ. ಅಷ್ಟರೊಳಗಡೆ
ಪಕ್ಕದಲ್ಲೇ ತೋಟ.
ಹೆಲಿಕಾಪ್ಟರ್ ಡೌನ್ ಆಗ್ತಾ ಬರ್ತಾ ಇತ್ತು. ಇನ್ನೊಂದು ಹೆಲಿಕಾಪ್ಟರ್ ರೌಂಡ್ ಹೊಡಿತಾನೆ ಇತ್ತು. ಆಗ ಏನಂತ ನೋಡೋಣ ಅಂತ ಬಂದ್ವಿ. ಬರೋಷ್ಟೊಳಗಡೆ ಇದು ಲ್ಯಾಂಡ್ ಆಯಿತು. ಲ್ಯಾಂಡ್ ಆದಮೇಲೆ ಗ್ರಾಮಸ್ಥರಿಗೆ ಯಾರಿಗಾರು ಇನ್ಫಾರ್ಮ್ ಮಾಡಬೇಕು ಚೇರ್ಮನ್ಗೆ ಅಂತ ಹೇಳಿದರು. ಅವ್ರು ಫೋನ್ ಮಾಡಿದ್ರು, ಫೋನ್ ತೆಗಿಲ್ಲ. ಮತ್ತು ಪೊಲೀಸರು ನಾವೇ ಇನ್ಫಾರ್ಮ್ ಮಾಡಿದ್ವಿ, ಪೊಲೀಸರು ಬಂದರು.
ಯಾವ ಕೆರೆ ಅಣ್ಣ?
ಅಣೆಕೆರೆ ಅಂತ, ದೊಡ್ಡೂರು ಕರ್ಪನಹಳ್ಳಿ ಎರಡಿಗೂ ಸೇರಿರೋದು.
ಹಾಂ.